ನೋಡಿ, ನಾವು ಫುಲ್ ಶಾಪಿಂಗ್ ಮಾಡಿದ್ದೀವಿ ಇವಾಗ ಫಾದರ್ಸ್ ಡೇಗೆ.
ಯಾರೋ ಹುಚ್ಚಿ ಅನ್ಕೊಂತಾರೆ ಇವಾಗ.
ಕೇಕ್ ಎಲ್ಲ ತಗೊಂಡು ಬಂದಿದ್ದೀವಿ ಫಾದರ್ಸ್ ಡೇ ಮಾಡೋಕ್ಕೆ. ಇವತ್ತು ಫಾದರ್ಸ್ ಡೇ ಸ್ಪೆಷಲ್ ಏನೇನು ಮಾಡ್ತೀನಿ ಅಂತ ತೋರಿಸ್ತೀನಿ. ಏನು ಮಾಡಲ್ಲ, ಒಂದೇ ಮಾಡೋದು ಏನಂತ ತೋರಿಸ್ತೀನಿ ಬನ್ನಿ. ಮುಚ್ಚಳ ಇಲ್ಲ ಇದ್ರದ್ದು, ಆ ಥರ ಎಲ್ಲ ಮಾಡ.
ಸರಿ.
ಇದು ಮುಚ್ಚಳ ಇಲ್ಲ ಇದ್ರದ್ದು.
ಅದೇ ಇಲ್ಲ.
ಹಾಯ್ ಹಾಯ್ ಫ್ರೆಂಡ್ಸ್ ಅನ್ನಮ್ಮ.
ಕೊಡು.
ಹಾ, ಈಗ ಮಾತಾಡೋದು.
ಹಾಯ್ ಫ್ರೆಂಡ್ಸ್ ಅನ್ನಮ್ಮ.
ಕೊಡೆ.
ಹಾಯ್ ಫ್ರೆಂಡ್ಸ್
ಹಾಯ್ ಕೊಡು.
ಅಯ್ಯಮ್ಮ, ಹೆಂಗ್ ಯಾಕೆ?
ನೋಡಿ, ಇವಾಗ ಚಿಕನ್ ಫ್ರೈ ಮಾಡ್ತಾ ಇದ್ದೀವಿ. ಎಲ್ಲ ಮಿಕ್ಸ್ ಇದರಲ್ಲೇ ಮೊಸರು, ಖಾರದ ಪುಡಿ, ಉಪ್ಪು, ಅರಿಶಿನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕೊತ್ತಂಬರಿ, ಪುದೀನ, ಮೊಸರು ಎಲ್ಲ ಹಾಕಿ, ಗರಂ ಮಸಾಲ ಎಲ್ಲ ಹಾಕಿ ಇವಾಗ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿದ್ದೀವಿ.
ಗರಂ ಮಸಾಲ.
ಇದೊಂದು ಐದು ನಿಮಿಷ ಚೆನ್ನಾಗಿ ಒಂದು ಇಪ್ಪತ್ತು ನಿಮಿಷ ನೆನ್ಕೊಂಡ್ರೆ ಆಮೇಲೆ ಈರುಳ್ಳಿ ಫ್ರೈ ಮಾಡಿ ಅದನ್ನು ಹಾಕಿ ಇವತ್ತು ಚಿಕನ್ ಫ್ರೈ ಮಾಡೋದಲ್ವಾ ಚಿನ್ನ? ಯಾರು ಮಾಡೋದು? ನೀನು ಮಾಡಿರೆ ತಿನ್ನೋಕ್ಕಾಗಲಿಲ್ಲ ಅಂದರೆ ಏನು ಮಾಡ್ಬೇಕು ನಾನು?
ಯಾಕೆ?
ಇಲ್ಲಿ ಇಲ್ಲೆಲ್ಲ ನೋಡಿ, ಎಲ್ಲ ಹಸಿಮೆಣ್ಸಿನ್ಕಾಯಿ ಸೋಸಿಕ್ಕಿ ಎಲ್ಲ. ಈ ಮೊಸರೆತ್ತಿಕ್ಕು ಚಿಂಟು. ನೋಡಿ, ಈರುಳ್ಳಿ ಫ್ರೈ ಮಾಡಿ ಇವಾಗ ಇದು ಕಲಸಿಟ್ಟಿರೋದನ್ನ ಚಿಕನ್ ಇದಕ್ಕೆ ಹಾಕಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸಿಂಪಲ್ಲಾಗಿ ಚಿಕನ್ ಫ್ರೈ ಮಾಡ್ತಾ ಇದ್ದೀನಿ ನಾನು. ಸ್ವಲ್ಪ ಎಣ್ಣೆ ಜಾಸ್ತಿ ಬಿಟ್ಟು ಈರುಳ್ಳಿ ಉದ್ದುದ್ದು ಕಟ್ ಮಾಡ್ಕೊಂಡು ಹಾಕ್ಕೊಂಡು ಅದು ಫ್ರೈ ಮಾಡಿ ಸ್ವಲ್ಪ ಕಸೂರಿ ಮೇಥಿ ಹಾಕಿ ಅದಕ್ಕೆ ನಾವು ಏನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಚಿಕನ್ಗೆ ಅದನ್ನು ಹಾಕಿದ್ದೀನಿ. ಈಗ ಈರುಳ್ಳಿ ಜೊತೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಆಮೇಲೆ ಮುಚ್ಚಿ ಇಡಬೇಕು.
ಒಂದು ಹತ್ತು ನಿಮಿಷ ಇದು ಮುಚ್ಚಿಡ್ತೀನಿ, ನೀರು ಬಿಟ್ಕೊಳ್ಳುತ್ತೆ ಚಿಕನ್. ನೋಡಿ, ಇವಾಗ ಫಾದರ್ಸ್ ಡೇಗೆ ಕೇಕ್ ತಗೊಂಡು ಬಂದಿದ್ದೀನಿ. ಈ ರೀತಿ ಇದೆ ಕೇಕು, ಚೆನ್ನಾಗಿದೆ ಅಲ್ಲ? ನನಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ನಾನು ಇದನ್ನು ತಗೊಂಡು ಬಂದೆ.
Happy Father's Day.
ಇವಾಗ ನಾನು ನನ್ನ ಮಕ್ಕಳು ಎಲ್ಲರೂ ಸೇರಿಕೊಂಡು ನಮ್ಮ ಯಜಮಾನ್ರು ಬಂದ ತಕ್ಷಣವೇ ಹ್ಯಾಪಿ ಫಾದರ್ಸ್ ಡೇ ಅಂತ ಹೇಳ್ತಾ ಇದ್ದೀವಿ.
God bless you all the best.
ಅವರು ಕೆಲಸದಿಂದ ಮನೆಗೆ ಬಂದ ತಕ್ಷಣವೇ ನಾವು
Thank
ಹೇಳ್ರಿ.
ಅವ್ರಿಗೆ happy
you. Happy Father's
Happy Father's Day.
ಫಾದರ್ಸ್ ಡೇ ಅಂತ ಮಕ್ಕಳೆಲ್ಲ ಹೇಳಿ Cake cut ಮಾಡಿಸ್ತಾ ಇದ್ದಾರೆ.
Happy Father's Day. Thank you ಮಗಳೇ, thank you ಮಗಳೇ.
ಅಪ್ಪಂಗಿಕ್ಕೆ
ಮಗಳ ಚೂರು ಸಾಕು ಸರಿ. ಹ್ಞೂ
ನೀನಿಕ್ಕ
ಹ್ಞೂ ಅವನಿಗೆ ಹೇಳ್ತಾ ತಿನ್ನು ಅಂತ.
ಕಾಣಿಸ್ತಾನೆ ಇಲ್ವಲ್ಲೇ ನೀನು? ನೋಡಿ, ಚಿಕನ್ ಫ್ರೈ ರೆಡಿ ಆಗಿದೆ. ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಹೊತ್ತಾದರೆ ರೆಡಿ ಆಗುತ್ತೆ. ಎಷ್ಟು ಸಿಂಪಲ್ಲಾಗಿ ಏನೂ ಹಾಕಿಲ್ಲ ಇದಕ್ಕೆ. ಚಿಕನ್ನ ಚೆನ್ನಾಗಿ ತೊಳೆದು ಅದಕ್ಕೆ ಒಂದು ಕಾಲು ಲೀಟ್ರ್ ಮೊಸರು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರ, ಉಪ್ಪು, ಅರಶಿನ ಪುಡಿ, ಆಮೇಲೆ ಕೊತ್ತಂಬರಿ, ಪುದೀನ, ಮತ್ತು ನೀವೇನು ಚಿಕನ್ ಮಸಾಲ ಹಾಕ್ತೀರಾ ಅದು ಚಿಕನ್ ಮಸಾಲ ಹಾಕ್ಕೊಂಡು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ನೆನೆಯೋಕ್ಕೆ ಬಿಡಬೇಕು. ಆಮೇಲೆ ಈರುಳ್ಳಿ ಫ್ರೈ ಮಾಡಿ ಕಸೂರಿ ಮೇಥಿ ಹಾಕ್ಕೊಂಡು ಈರುಳ್ಳಿನ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ನಾವೇನು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಆ ಚಿಕನ್ ಹಾಕಿದ್ರೆ, ಹಾಕಿ ಮುಚ್ಚಿಟ್ರೆ ಈ ರೀತಿ ಚಿಕನ್ ಫ್ರೈ ರೆಡಿ ಆಗುತ್ತೆ, ಚೆನ್ನಾಗಿರುತ್ತೆ. ಇದು ಇನ್ನೊಂದು ಸ್ವಲ್ಪ ಆಗಬೇಕು, ಆದರೆ ಸಖತ್ತಾಗಿರುತ್ತೆ ನೋಡಿ. ಸಿಂಪಲ್ಲಾಗಿ ಅಷ್ಟೇ ಮಾಡೋದು, ಮಸಾಲೆ ರುಬ್ಬಂಗಿಲ್ಲ, ಏನಿಲ್ಲ.
ಗರಂ ಮಸಾಲ ಯಾರು ಸಿಕ್ಕಮ್ಮ?
ಇನ್ನೂ ಒಂದು ಬಿಟ್ಟೆ ಗರಂ ಮಸಾಲ ಹಾಕಿದ್ದೀನಿ, ನೋಟ್ ಮಾಡ್ಕೊಂಡ್ಬಿಡಿ ಆಯಿತಾ.
Chicken gravy, chicken fry ready ಆಯಿತು. ಇವಾಗ ಇಲ್ಲಿ ಚಪಾತಿ ಮಾಡ್ತಾ ಇದ್ದೀನಿ.
ಅನ್ನ ತೋರಿಸು.
ಸಾಕು.
ಹ್ಞೂ.
ಇವಾಗ ಚಪಾತಿ ಆದಮೇಲೆ ಊಟ ತಿನ್ನಬೇಕು.
ನೋಡಿದ್ರಲ್ಲ ನಮ್ಮನೇಲಿ ಯಾವ ರೀತಿ ಸಿಂಪಲ್ಲಾಗಿ ಫಾದರ್ಸ್ ಡೇ ಮಾಡಿದ್ವಿ ಅಂತ. ಇವಾಗ ಎಲ್ಲರೂ ಕುತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಸಿಂಪಲ್ಲಾಗಿ ಚಿಕನ್ ಫ್ರೈ ಸಖತ್ತಾಗಿ ಬಂದಿತ್ತು.
ಚೆನ್ನಾಯ್ತಾ?
ನೀವು ಕೂಡ ಮಾಡಿ ಟೇಸ್ಟ್ ಮಾಡಿ. ನಾನು ಸಪ್ರೇಟಾಗಿ ಅದನ್ನು ಒಂದು ವಿಡಿಯೋ ಮಾಡಿ ಹಾಕ್ತೀನಿ.
ಹೆಂಗೈತೆ ಚಿಂಟು?
ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.